ಶಿಕ್ಷಣ, ಉದ್ಯೋಗ ಸೇರಿದಂತೆ ಪೂರ್ಣ ಪ್ರಮಾಣದಲ್ಲಿ ಎಲ್ಲ ಹಂತದಲ್ಲಿಯೂ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿಗೆ ಆಗ್ರಹಿಸಿ ಸಾಮಾಜಿಕ ನ್ಯಾಯಕ್ಕಾಗಿ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಹೋರಾಟ ಸಮಿತಿ ಡಿಸೆಂಬರ್ 6ರಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪರಿನಿರ್ವಾಣ ದಿನದಂದು ಮುಖ್ಯಮಂತ್ರಿ ಸ್ವಗ್ರಾಮ ಸಿದ್ದರಾಮನ ಹುಂಡಿಯಿಂದ ಕಾಲ್ನಡಿಗೆ ಜಾಥಾ ಆರಂಭಿಸಿ ಮೈಸೂರಿಗೆ ಆಗಮಿಸಲಿದೆ ಎಂದು ಸಂಘಟನೆ ರಾಜ್ಯಾಧ್ಯಕ್ಷ ಶಿವರಾಯ ಅಕ್ಕರಕಿ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಲ್ನಡಿಗೆ ಜಾಥಾ ಮೈಸೂರಿಗೆ ಡಿಸೆಂಬರ್ 11ರಂದು ಆಗಮಿಸಿ ರಾಜ್ಯ ಮಟ್ಟದ ಬೃಹತ್ ಸಮಾವೇಶ ನಡೆಸಲಾಗುತ್ತದೆ. ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ ಸಮಾಜದ ಬಾಂಧವರು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದರು. ರಾಜ್ಯ ಸರ್ಕಾರ ಒಳ ಮೀಸಲಾತಿ ಜಾರಿಗೊಳಿಸುವುದಾಗಿ ಆದೇಶ ನೀಡಿದೆ. ಆದರೆ ಜಾರಿಗೆ ಹತ್ತಾರು ಸಮಸ್ಯೆಗಳಿದ್ದು ಪರಿಹರಿಸದೆ ವಿಳಂಬ ಧೋರಣೆ ಅನುಸರಿಸುತ್ತಿದೆ. ನೇರ ನೇಮಕಾತಿ, ಬಡ್ತಿ, ಉದ್ಯೋಗ, ಆರ್ಥಿಕ ಹಾಗೂ ರಾಜಕೀಯ ಮೀಸಲಾತಿಯು ಜಾರಿಗೊಳಿಸಬೇಕಿದೆ. ಕಳೆದ 70 ವರ್ಷಗಳಲ್ಲಿ ಮೀಸಲಾತಿಯನ್ನು ಕದ್ದು ತಿಂದವರು ಮೀಸಲಾತಿ ಜಾರಿಗೆ ಅಡ್ಡಿಯಾಗಿದ್ದಾರೆ. ಕಳೆದ 2.5 ತಿಂಗಳಿನಿಂದಲೂ ಒಳ ಮೀಸಲಾತಿ ಕುರಿತಾದ ಸಮಸ್ಯೆಗಳನ್ನು ಪರಿಹರಿಸಿಲ್ಲ. ಪ್ರವರ್ಗ 1ರಲ್ಲಿ ಅನ್ಯಜಾತಿಯವರನ್ನು ಸೇರ್ಪಡೆ ಮಾಡಲಾಗಿದೆ. ಚಲುವಾದಿ, ರಾಥೋಡ್ ಸೇರಿ ಗೊಂದಲ ಸೃಷ್ಟಿಸಲಾಗಿದೆ. ಎಕೆಎಡಿ, ಡಿಕೆ ಸೇರಿದಂತೆ ಉಪಜಾತಿಗಳ ಕುರಿತು ಸ್ಪಷ್ಟತೆ ಇಲ್ಲದೆ ಇರುವುದು ಗೊಂದಲಕ್ಕೆ ಕಾರಣವಾಗಿದೆ. ಒಳ ಮೀಸಲು ಜಾರಿ ಮಾಡಿ, ಇಲ್ಲ ಕುರ್ಚಿ ಬಿಡಿ ಎಂಬ ಆಗ್ರಹದೊಂದಿಗೆ ಮೈಸೂರು ಚಲೋ ಹೋರಾಟ ನಡೆಯಲಿದೆ ಎಂದರು.
25/8/2025ರಂದು ಜಾರಿಪಡಿಸಿದ್ದೀವಿ ಅಂತಕ್ಕಂಥ ಮಾತನ್ನ ಸರ್ಕಾರದವರು ಹೇಳ್ತಾ ಇದ್ದಾರೆ. ಆದರೆ ಅವತ್ತು ತಗೊಂಡಿರ್ತಕ್ಕಂಥ ಬಿಲ್ ಏನಾಗಿದೆ ಅಂದ್ರೆ ಕೇವಲ ನೇರ ನೇಮಕಾತಿ ಮತ್ತು ಶೈಕ್ಷಣಿಕವಾದಂಥ ಅವಕಾಶಗಳಿಗೆ ಸೀಮಿತಗೊಳಿಸಿ ಆ ಒಂದು ಆದೇಶವನ್ನು ತೆಗೆದುಕೊಂಡು ಬಂದಿದ್ದಾರೆ. ನಮ್ಮ ಆಗ್ರಹ ಏನಿದೆ ಅಂದ್ರೆ ಪೂರ್ಣ ಪ್ರಮಾಣದ ಒಳ ಮೀಸಲಾತಿಯನ್ನು ಜಾರಿಪಡಿಸಬೇಕಂತಕ್ಕಂಥ ಒಂದು ಆಗ್ರಹ ಇದೆ. ಅಂದರೆ ಎಲ್ಲೆಲ್ಲಿ ಮೀಸಲಾತಿ ಇದೆ ಅಲ್ಲೆಲ್ಲವೂ ಕೂಡ ಒಳ ಮೀಸಲಾತಿಯನ್ನು ಅಳವಡಿಸಬೇಕನ್ನೋಂಥ ಒಂದು ಆಗ್ರಹವನ್ನು ಇಟ್ಟುಕೊಂಡು ಅದಕ್ಕೋಸ್ಕರ ನೀವು ಪೂರ್ಣ ಪ್ರಮಾಣದ ಒಳ ಮೀಸಲಾತಿಯನ್ನು ಜಾರಿ ಮಾಡ್ರಿ, ಇಲ್ಲಾಂದ್ರೆ ನಿಮ್ಮ ಕುರ್ಚಿ ಖಾಲಿ ಮಾಡ್ರಿ ಅಂತಕ್ಕಂಥ ಘೋಷಣೆಯೊಂದಿಗೆ ಮಾನ್ಯ ಮುಖ್ಯಮಂತ್ರಿಗಳ ಊರಾದ ಸಿದ್ದರಾಮನ ಹುಂಡಿಯಿಂದ ಡಿಸೆಂಬರ್ 6ನೇ ತಾರೀಕು ಡಾಕ್ಟರ್ ಬಾಬಾ ಸಾಹೇಬ್ರವರ ಪರಿನಿಬ್ಬಣ ದಿನದಂದು ಸಾಮಾಜಿಕ ನ್ಯಾಯಕ್ಕಾಗಿ ಆಗ್ರಹ ಮಾಡುತ್ತಾ ಅಲ್ಲಿದ್ದ ಕಾಲ್ನಡಿಗೆ ಜಾಥಾ ಪ್ರಾರಂಭ ಆಗ್ತಾ ಇದೆ. ಪ್ರಾರಂಭ ಆಗಿರ್ತಕ್ಕಂಥ ಕಾಲ್ನಡಿಗೆ ಜಾಥಾ ಏನಿದೆ ಅಂದ್ರೆ 11/12/2025ರಂದು ಮೈಸೂರಿನ ಟೌನ್ ಹಾಲ್ ಮುಂದ್ಗಡೆ ಬೃಹತ್ ಪ್ರತಿಭಟನಾ ಒಂದು ಸಭೆಯನ್ನು ನಡೆಸ್ತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡಿದೆ. ಈಗ ಜಾರಿಪಡಿಸಿರ್ತಕ್ಕಂಥ ಮೀಸಲಾತಿ ಏನಿದೆ ಅಲ್ಲ, ನೀವು ಇದನ್ನ ನೇರ ನೇಮಕಾತಿಗೂ ಅನ್ವಯಿಸಬೇಕು, ಬಡ್ತಿ ಮೀಸಲಾತಿಗೆ ಅನ್ವಯಿಸಬೇಕು, ಸಮಗ್ರವಾಗಿ ಶೈಕ್ಷಣಿಕ ವಿಷಯಗಳಿಗೆ ಅನ್ವಯಿಸಬೇಕು ಮತ್ತು ಬ್ಯಾಕ್ಲಾಗ್ ಹುದ್ದೆಗಳಿಗೆ ಅನ್ವಯಿಸಬೇಕು ಮತ್ತು ಆರ್ಥಿಕವಾಗಿರ್ತಕ್ಕಂಥ ಅಂಶವನ್ನು ಒಳಗೊಂಡು ಮೀಸಲಾತಿಯನ್ನು ಅನುಸರಿಸಬೇಕನ್ನಂಥದ್ದು. ಮತ್ತು ಅದಾದ ನಂತರ ಈಗ ಏನಿದ್ದಾವ ರಾಜಕೀಯವಾಗಿರ್ತಕ್ಕಂಥ ಒಂದು ಮೀಸಲಾತಿ ಏನಿದೆಯಲ್ಲ, ಆ ರಾಜಕೀಯವಾದಂಥ ಮೀಸಲಾತಿಯಲ್ಲಿ ಕೂಡ ಒಳ ಮೀಸಲಾತಿಯನ್ನು ಅನುಸರಣೆ ಮಾಡಬೇಕನ್ನಂಥ ಒಂದು ಆಗ್ರಹ ಇದೆ. ಆದರೆ ಸರ್ಕಾರದವರು ಅಥವಾ ಸರ್ಕಾರದ ಒಳಗಡೆ ಇರತಕ್ಕಂಥ ಈ ಏನು ಸರಿಸುಮಾರು ಒಂದು 75-80 ವರ್ಷ ಮೀಸಲಾತಿ ಸೌಲಭ್ಯವನ್ನ 101 ಜಾತಿಗಳ ಒಟ್ಟುಗೂಡಿಸಿಕೊಟ್ಟ ಸಂದರ್ಭದಲ್ಲಿ ಕದ್ದುಕೊಂಡು ಏನ್ ತಿಂದಿದ್ದಾರ, ಕಿತ್ತುಕೊಂಡು ಏನ್ ತಿಂದಿದ್ದಾರ, ಅವರು ಅಡ್ಡಿಪಡಿಸ್ತಾ ಇದ್ದಾರ ಪರೋಕ್ಷವಾಗಿ. ಇದನ್ನ ಮುಂದೆ ಬರದೇ ಇರತಕ್ಕಂಥ ರೀತಿಯಲ್ಲಿ ನೋಡಿಕೊಳ್ತಾ ಇದ್ದಾರೆ. ನಿಮ್ಗೆ ಇದಕ್ಕೆ ತಾಜಾವಾದಂಥ ಒಂದು ಉದಾಹರಣೆ ಏನಂದ್ರ, ಒಳ ಮೀಸಲಾತಿ ಜಾರಿಯಾದ ನಂತರ ಅದನ್ನ ಜಾರಿಪಡಿಸೋದಕ್ಕೋಸ್ಕರ ಒಂದು ಕಾಸ್ಟ್ ಸರ್ಟಿಫಿಕೇಟ್ ಬರಬೇಕಾಗಿತ್ತು ಹೊರಗಡೆ. ಅದಕ್ಕೆ ಸಂಬಂಧಪಟ್ಟಂತ ಆ್ಯಪ್ ಜನಸ್ನೇಹಿ ಕೇಂದ್ರದವರು ಬಿಡುಗಡೆ ಮಾಡಬೇಕಾಗಿತ್ತು. ಬಹುಶಃ ಅವರು ಮನಸ್ಸು ಮಾಡಿದ್ರೆ ಒಂದೆರಡು ದಿನದಲ್ಲೇ ಆ ಆ್ಯಪನ್ನು ಬಿಡುಗಡೆ ಮಾಡಬಹುದಾಗಿತ್ತು. ಅವರು ತೆಗೆದುಕೊಂಡಿರ್ತಕ್ಕಂಥ ಸಮಯ 2.5 ತಿಂಗಳು ಮತ್ತು ಇನ್ನೂ ಕೂಡ ಅದು ಸರಿಯಾದಂಥ ರೀತಿಯಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾ ಇಲ್ಲ ಅನ್ನೋಂಥದ್ದು ಒಂದು. ಅದಾದ ನಂತರ ವೈದ್ಯಕೀಯವಾದಂಥ ಸೀಟುಗಳೇನಿದ್ದಾವ, ನೀಟಿಗೆ ಸಂಬಂಧಪಟ್ಟಂಥ ಸೀಟುಗಳನ್ನು ಈಗ ಹಂಚಿಕೆ ಮಾಡಿದಂಥ ಸಂದರ್ಭದಲ್ಲಿ ಪ್ರವರ್ಗ ಒಂದರ ಒಳಗಡೆ ಅನ್ಯ ಜಾತಿಯವರು ದುಡ್ಕೊಂಡಿದ್ದಾರೆ. ಆ ಪಟ್ಟಿಯನ್ನು ನೀವು ನೋಡಿದ್ರೆ, ಕೆಲವೊಂದು ಆಯ್ಕೆ ಪಟ್ಟಿಯನ್ನು ನೋಡಿದ್ರೆ ನೇರವಾಗಿ ಅದರಲ್ಲಿ ಹೆಸರುಗಳಿದ್ದಾವ, ಚಲವಾದಿ ಅಂತಕ್ಕಂಥ ಹೆಸರಿದ್ದಾವ, ರಾಠೋಡ್ ಅಂತಕ್ಕಂಥ ಹೆಸರುಗಳಿದ್ದಾವ. ಅಂದ್ರೆ ಸರ್ಕಾರ ಒಳ ಮೀಸಲಾತಿಯನ್ನ ಜಾರಿಪಡಿಸಿದಂಗೆ ಮಾಡ್ತಾ ಇದೆ ಹೊರತು ವಾಸ್ತವಿಕವಾಗಿ ಜಾರಿ ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ಬಹಳ ದೊಡ್ಡ ಆಪಾದನೆ ನಮ್ಮದು. ಯಾಕೆ ಅಂತ ಕೇಳಿದ್ರ, 25ನೇ ತಾರೀಕೇನು 8ನೇ ತಿಂಗಳು ತಂದ್ರಲ್ಲ ಆದೇಶ, ಆ ಆದೇಶದ ಒಳಗಡೆ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. A K A D A ಎಗಳೇನಿದ್ದಾವ ಆ ಜಾತಿಯವರು ಎ ಅಥವಾ ಬಿ ನಲ್ಲಿ ತೆಗೆದುಕೊಳ್ಳಬಹುದು ಸೌಲಭ್ಯ ಅಂತಕ್ಕಂಥ ಮಾತನ್ನು ಹೇಳಿ ಉಪಜಾತಿಗಳನ್ನು ಸ್ಪಷ್ಟಪಡಿಸಿರುವುದಿಲ್ಲ. ಆ ಕಾರಣಕ್ಕಾಗಿ ಏನಪ್ಪಾ ಅಂದ್ರೆ ಬೇರೆ ಜಾತಿಯವರು ಈ ಸೌಲಭ್ಯವನ್ನ ತೆಗೆದುಕೊಂಡು ಹೋಗ್ತಕ್ಕಂಥ ಹಿನ್ನೆಲೆ ಒಳಗಡೆ ಈ ವಿಷಯವನ್ನು ಮಾಡಿದ್ದಾರೆ. ಇದಕ್ಕೆ ಮೊದಲನೇದಾಗಿ ಏನಪ್ಪಾ ಅಂದ್ರ, ಶೈಕ್ಷಣಿಕ ಕ್ಷೇತ್ರದ ಉನ್ನತ ಶಿಕ್ಷಣ ಸೇರಿದಂತೆ ಎಲ್ಲಾ ಶೈಕ್ಷಣಿಕ ರಂಗದಲ್ಲಿ ಒಳ ಮೀಸಲಾತಿಯನ್ನ ಅನ್ವಯಿಸಬೇಕು ಮತ್ತು ಕೂಡಲೇ ಕಂದಾಯ ಇಲಾಖೆಯು ಪರಿಶಿಷ್ಟ ಜಾತಿವಾರು ಜಾತಿ ಪ್ರಮಾಣ ಪತ್ರ ನೀಡಲು ಆದೇಶಿಸಬೇಕು. ಎರಡನೇ ಬೇಡಿಕೆ ಏನಂದ್ರೆ, ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿಯನ್ನು ಅನುದಾನಿತ ಶಾಲೆಗಳು ಸೇರಿದಂತೆ ಸರ್ಕಾರಿ, ಅರೆ ಸರ್ಕಾರಿ. ಮೂರನೇ ಬೇಡಿಕೆ, ಪರಿಶಿಷ್ಟ ಜಾತಿಯ ಉಪ ಹಂಚಿಕೆ ಹಣದಲ್ಲಿ ಕೂಡ ಮೀಸಲಾತಿಯನ್ನು 6, 6, 5ರ ಪ್ರಮಾಣದಲ್ಲಿ ಅನುಪಾತದಂತೆ ಹಂಚಿಕೆ ಮಾಡಲು ಆದೇಶ ಮಾಡಬೇಕನ್ನಂಥದ್ದು ಒಂದಿದೆ. ಅದಾದ ನಂತರ ನಾಲ್ಕನೇ ಬೇಡಿಕೆ, ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಮೀಸಲಾತಿಯನ್ನ ಜಾರಿಗೊಳಿಸಬೇಕಂತಕ್ಕಂಥದ್ದು. ಅದಾದ ನಂತರ ಸುಳ್ಳು ಜಾತಿ ಪ್ರಮಾಣ ಪತ್ರಗಳನ್ನು ಪರಿಶೀಲಿಸಲು ಪ್ರವರ್ಗ ಎಗೆ ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ಮೇಲ್ವಿಚಾರಣಾ ಸಮಿತಿಯನ್ನು ರಚಿಸಬೇಕಂತಕ್ಕಂಥ ಒಂದು ಬೇಡಿಕೆ ಇದೆ. ಆರನೇ, ಪರಿಶಿಷ್ಟ ಜಾತಿಯ ಪಟ್ಟಿಯಿಂದ ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಅಂತಕ್ಕಂಥ ಜಾತಿಗಳನ್ನು 101 ಜಾತಿ ಪಟ್ಟಿಯಿಂದ ತೆಗೆಯಲು ರಾಜ್ಯ ಸರ್ಕಾರ ಕೂಡಲೇ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕಂತಕ್ಕಂಥ ಒಂದು ಬೇಡಿಕೆ ಇದೆ. ಏಳನೇ ಬೇಡಿಕೆ ಏನಂದ್ರೆ, ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಪ್ರಕ್ರಿಯೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಲು ಸಮಾಜ ಕಲ್ಯಾಣ ಇಲಾಖೆಯನ್ನೇ ತಪ್ಪು ದಾರಿಗೆ ಎಳೆದು ಒಳ ಮೀಸಲಾತಿ ಬಗ್ಗೆ ಸರ್ಕಾರಕ್ಕೆ ಸುಳ್ಳು ಮಾಹಿತಿ ನೀಡಿ ಇಲಾಖೆಯನ್ನು ನಿಷ್ಕ್ರಿಯಗೊಳಿಸುತ್ತಿರುವ ಸಚಿವ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ, ಇಲಾಖೆ ಆಯುಕ್ತರಾದ.
ಸಂಘಟನೆಯ ರಾಜ್ಯ ಗೌರವಾಧ್ಯಕ್ಷ ಎಸ್. ಮಾರೆಪ್ಪ ಮಾತನಾಡಿ, ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಜಾರಿಗೆ ಸರ್ಕಾರ ನಿರಾಸಕ್ತಿ ತೋರಿದೆ. ನಾಲ್ಕು ಸಚಿವ ಸಂಪುಟ ಸಭೆಗಳಾದರೂ ಮೀಸಲಾತಿ ಕುರಿತು ಚರ್ಚಿಸಲು ಸಿದ್ಧರಿಲ್ಲ. ಕಾನೂನು ಸಚಿವ ಎಚ್.ಕೆ. ಪಾಟೀಲ್ ಇವರು ಸಮಾಜ ಕಲ್ಯಾಣ ಇಲಾಖೆ ಅಭಿಪ್ರಾಯಕ್ಕೆ ಕಾದು ಕುಳಿತಿದ್ದಾರೆ. ಸಮಾಜ ಕಲ್ಯಾಣ ಸಚಿವ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಉದ್ದೇಶಪೂರ್ವಕವಾಗಿ ವಿಳಂಬ ನೀತಿ ಅನುಸರಿಸುತ್ತಿದ್ದಾರೆ ಎಂದು ಆರೋಪಿಸಿದರು. ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಮೀಸಲಾತಿ ಹೆಚ್ಚಳದ ಕುರಿತು ಹೈಕೋರ್ಟ್ ಉದ್ದೇಶ ಉಲ್ಲೇಖಿಸಲಾಗುತ್ತಿದೆ. ಆದರೆ ಛತ್ತೀಸ್ಗಢ ಪ್ರಕರಣದಲ್ಲಿ ಶೇಕಡಾ 58ರಷ್ಟು ಮೀಸಲಾತಿಯನ್ನು ಸುಪ್ರೀಂಕೋರ್ಟ್ ಸಮ್ಮತಿಸಿದೆ. ಇಡಬ್ಲ್ಯೂಎಸ್ ಶೇಕಡಾ 10ರಷ್ಟು ಮೀಸಲಾತಿ ನಂತರ ಇಂದಿರಾ ಸಹಾನಿ ಪ್ರಕರಣ ಉಳಿದಿಲ್ಲ. ಆದರೆ ರಾಜ್ಯ ಸರ್ಕಾರ ಇಲ್ಲದ ಕಾರಣಗಳನ್ನು ನೀಡಿ ಮೀಸಲಾತಿ ಜಾರಿಗೆ ಮುಂದಾಗುತ್ತಿಲ್ಲ. ಸರ್ಕಾರ ನಿರಾಸಕ್ತಿ ವಿರೋಧಿಸಿ ಕುರ್ಚಿ ಬಿಡಿ ಹೋರಾಟ ನಡೆಸಲಾಗುತ್ತಿದೆ ಎಂದರು.
ನಾಲ್ಕು ಕ್ಯಾಬಿನೆಟ್ಗಳಿಗೆ ಬಂದೇ ಇಲ್ಲ. ಯಾಕೆ ಬಂದಿಲ್ಲ ಅಂತಂದ್ರೆ, ಎಚ್.ಕೆ. ಪಾಟೀಲ್ ಅವರಿಗೆ ವಯಸ್ಸು ಬೇರೆ, ಒಂದು ಕಾನೂನು ಮಂತ್ರಿ ವಯಸ್ಸು ಬೇರೆ, ಕಾನೂನು ಮಂತ್ರಿ ವಯಸ್ಸು ಬೇರೆ. ಕಾನೂನು ಮಂತ್ರಿ ಅವರು ಮಾದೇವಪ್ಪ ಅವರಿಗೆ ಬರ್ರಿ, ನೀವು ಬಂದು ನೋಡಿ, ಎಂಡಾರ್ಸ್ಮೆಂಟ್ ಒಂದು ಮಾಡಬೇಕಾಗಿದೆ, ನಿಮ್ಮ ಇಲಾಖೆಗೆ ಸಂಬಂಧಪಟ್ಟಿದ್ದಂದ್ರೆ ಮಾದೇವಪ್ಪ ಇವತ್ತು ಕೂಡ ಆ ಫೈಲಿಗೆ ಸಿಗ್ನೇಚರ್ ಹಾಕ್ಲಿ ಅಂತಂತಂದ್ರೆ, ಮಾದೇವಪ್ಪ ಅವರು ಬಹಳ ಖಡಾಖಂಡಿತವಾಗಿ ಈ ಒಂದು ಪ್ರಕ್ರಿಯೆಗೆ, ಒಳ ಮೀಸಲಾತಿಗೆ ತುಂಬಾ ಅಡ್ಡಗಾಲಾಗಿದ್ದಾರೆ ಮತ್ತೆ ಆ ಇಲಾಖೆಯನ್ನು ಒಂದು ನಿಷ್ಕ್ರಿಯಗೊಳಿಸ್ತಕ್ಕಂಥ ರೀತಿಯಲ್ಲಿ ಅವರು ಮಾಡ್ತಾ ಇದ್ದಾರೆ ಅಂತ ಅನ್ನೋದು ಬಹಳ ಬಹಿರಂಗವಾಗಿದೆ. ಎರಡನೇದು, ತಮಗೆಲ್ಲರೂ ಗೊತ್ತಿರುವಂತೆ ನಮ್ಮ ಮಹೇಂದ್ರ ಮಿತ್ರ ಅವರು ಒಂದು ಕೇಸ್ ಹಾಕೊಂಡಿದ್ದಾರೆ. ನಮ್ಮ ಸುಪ್ರೀಂ ಕೋರ್ಟ್ ನಮ್ಮ ನ್ಯಾಯಾಧೀಶರಾಗಿರ್ತಕ್ಕಂಥ ರಾಯಚೂರಿನ ಮಹೇಂದ್ರ ಮಿತ್ರ ಒಂದು ಕೇಸ್ ಹಾಕೊಂಡಿದ್ದಾರೆ. ಅವ್ರ ಕೇಸ್ ಇವತ್ತು ನಡೀತಾ ಇದೆ. ಆದರೆ ಅದಕ್ಕೆ ಸಂಬಂಧಪಟ್ಟಂತ ಒಂದು ಅಬ್ಜೆಕ್ಷನ್ ಹಾಕೋಬೇಕಲ್ಲ ಡಿಪಾರ್ಟ್ಮೆಂಟ್. ಕಳೆದ ಎರಡು ಕೇಸ್ಗಳು ಕೂಡ ಡಿಪಾರ್ಟ್ಮೆಂಟ್ ಅಬ್ಜೆಕ್ಷನ್ ಹಾಕಿಲ್ಲ, ಇವತ್ತು ಕೂಡ ಹಾಕಿಲ್ಲ. ಅಂದ್ರೆ ಎಂಟೈರ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಕೂಡ ಈ ಒಳ ಮೀಸಲಾತಿಗೆ ವಿರುದ್ಧತೆ ಇರೋದ್ರಿಂದ ಇವರೆಲ್ಲರೂ ಕೂಡ ಚೇಂಜ್ ಮಾಡ್ದೇನೆ ಇದು ಇಂಪ್ಲಿಮೆಂಟ್ ಆಗಕ್ಕೆ ಬಹಳ ಕಷ್ಟ ಅಂತ ಅನ್ನೋದು ಕೂಡ ನಾವು ಬಹಿರಂಗವಾಗಿ ಮಾತಾಡ್ತಾ ಇದೀವಿ. ಈ ಹಿನ್ನೆಲೆಯಲ್ಲೇ ನಾವು ಸಿದ್ದರಾಮಯ್ಯನಿಗೇನು ಬೇಕಾಬಿಟ್ಟು ಮಾತಾಡಿಲ್ಲ. ಅವ್ರು ಮಾಡದೇ ಇದ್ರೆ ನೀವು ಮಾಡಿ, ಅವ್ರು ಮಾಡಲ್ಲ ತೆಗಿರಿ, ಬೇರೆಯವ್ರನ್ನ ಇಡ್ರಿ. ಬೇಡ, ನಿಮ್ಗೆ ಇಷ್ಟ ಆದ ನೀವಿಬ್ರು ದೋಸ್ತರಪ್ಪ, ಹೌದಲ್ಲ? ಆ ಸಮುದಾಯ ನಿಮ್ಗೆ ಬೇಕಿದೆ ಅನ್ನೋದಾದ್ರೆ ನೀನಾದ್ರೂ ಮಾಡು. ಮತ್ತೆ ನೀನು ಮಾಡಲ್ಲ ಅಂದ್ರೆ ಇನ್ಯಾರು ಮಾಡ್ಬೇಕು? ಕುರ್ಚಿ ಖಾಲಿ ಮಾಡು, ಇನ್ನೊಬ್ರು ಯಾರು ಬಂದು ಕುಂತಾದ್ರೆ ಮಾಡ್ತಾರೆ ಅಂತ ಬಹಳ ಲಾಜಿಕ್ ಆದಂತ ರೀತಿಯಲ್ಲಿ ನಮ್ಮ ಹೋರಾಟವನ್ನು ಆ ಕಡೆ ಶಿಫ್ಟ್ ಮಾಡ್ಕೊಂಡಿದ್ವಿ ಮೈಸೂರಿಗೆ. ಆ ಶಿಫ್ಟ್ ಮಾಡ್ಕೊಳ್ಳಿಕ್ಕೆ ಕಾರಣ ಇದಿಷ್ಟೇ, ಅವರಿಬ್ಬರೇ ಮುಖ್ಯ ಕಾರಣರು. ನಾವು ಯಾರಂತ ಅನ್ನೋಕೆ ಸಾಧ್ಯ ಇಲ್ಲ. ಸರ್ಕಾರದಲ್ಲಿ ನೀವಿಬ್ಬರೇ ಮುಖ್ಯ ಕಾರಣರು. ಮತ್ತೆ ನಿಮ್ಮ ಸುತ್ತಲೇ ನಾವು ಅಲ್ಲಿಗೆ ಬಂದು ಒಂದು ನೈತಿಕತೆಯನ್ನು, ನಿಮ್ಮ ನೈತಿಕತೆಯನ್ನು ಪ್ರಶ್ನೆ ಮಾಡ್ತಕ್ಕಂಥದ್ದು ಆಗ್ತಾ ಇದೆ. ಈ ಕಾರಣಕ್ಕಾಗಿ ಸಿದ್ದರಾಮಯ್ಯನವರು ಅವಕಾಶ ಕೊಡಬಾರ್ದು ಇಂಥದಕ್ಕೆ. ಈ ಪರಿಸ್ಥಿತಿಯಲ್ಲಿ ಒಂದ್ ವೇಳೆ ಅವ್ರು ಅದೇ ರೀತಿ ಮಾಡ್ತಾರ ಅನ್ನೋದಾದ್ರೆ ನಾವು ಯಾರು ಏನು ಹೇಳಕ್ಕಾಗಲ್ಲ, ಹೌದಾ? ನಾವು ಕುರ್ಚಿ ಖಾಲಿ ಮಾಡಿ ಅಂತಂತಂದ್ರೆ ನಮ್ಮಿಂದ ಕುರ್ಚಿ ಖಾಲಿ ಆಗ್ತದೆ ಅನ್ನೋದು ಕೂಡ ಬೇಡ. ನಾವು ಸಹಜವಾಗಿ ಅಂದಿದ್ವಿ ಆ ಮಾತನ್ನ. ಬೇರೆ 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 ಕಡೆ ಬಂದು ಎಂತ ನಿಮ್ಮ ಮಂದಿ, ಸುಮ್ಮನೆ ಪಾಪ ಅವ್ರು ಏನೇನೋ ಮಾಡ್ತಾರೆ, ಅವ್ರಿಗೆ ಕುರ್ಚಿ ಕಾರಣ.
ಈ ಸಂದರ್ಭದಲ್ಲಿ ರಾಜ್ಯ ಮುಖಂಡ ಹೇಮರಾಜ್ ಅಸ್ಕಿಹಾಳ, ನರಸಿಂಹಲು ಮರ್ಚಟಾಳ್, ಶ್ರೀನಿವಾಸ್ ಕೊಪ್ಪರ, ಶ್ರೀನಿವಾಸ್ ಕಲವಲದೊಡ್ಡಿ, ಆಂಜನೇಯ, ಅಬ್ರಹಾಂ, ತಾಯಪ್ಪ ಗದಾರ ಇದ್ದರು.